ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಮಲ್ಲಿಕ್. ಭಾಳ ದಿನದ ಮೇಲೆ ನಿಮ್ಮ ಎದುರಿಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಈ ಕಾಲೇಜ್ ಹೆಸರು ಹೇಳೋದು ಬೇಕಾಗಿಲ್ಲ, ಯಾಕಂದರೆ ಈ ಕಾಲೇಜ್ ಪ್ರತಿಯೊಬ್ಬರಿಗೂ ಗೊತ್ತು. ಈ ಕಾಲೇಜಲ್ಲಿ 60ನೇ ವರ್ಷದ ವಜ್ರ ಮಹೋತ್ಸವ ಮಾಡ್ತಿದ್ದಾರೆ. ಸೊ ನಾನು ಈ ಕಾಲೇಜಲ್ಲಿ ಓದಿದ್ದೆ, ನನ್ನ ಹಳೆ ಫ್ರೆಂಡ್ಸ್ಗಳು ಸಿಗ್ತಾರೆ, ಮತ್ತು ಲೆಕ್ಚರ್ಸ್ ಸಿಗ್ತಾರೆ, ಮತ್ತು ಸೀನಿಯರ್ಸ್ ಸಿಗ್ತಾರೆ. ಸೊ ಅವರಿಗೆಲ್ಲ ಮಾತಾಡಿ ಈ ಕಾಲೇಜಲ್ಲಿ ಹೇಗೆ ಹೇಗಿದ್ವಿ, ಹೇಗೆ ಹೇಗೆ ವರ್ಕ್ಗಳು ಮಾಡ್ತಾಯಿದ್ವಿ, ಯಾವ ರೀತಿ ಇದ್ದೀವಿ, ಯಾರು ಎಲ್ಲೆಲ್ಲಿದ್ದಾರೆ, ಏನು ಮಾಡ್ತಾರೆ ಅಂತ ಎಲ್ಲ ವಿಷಯ ಕೇಳೋಣ. ಸೊ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಮೀಟ್ ಮಾಡ್ತೀನಿ, ನೋಡ್ತಾ ಇದ್ದೀನಿ. ನೋಡಿ, ನಿಮಗೆ ಗೊತ್ತಾ ಫೋನ್ ಆಗಿರೋದು? ಲಾಕ್ ಬಿಚ್ಚು.
ನಿನ್ನೆ ಎರಡು ದಿನದ ಹೇಳ್ಬೇಡ, ಇವಾಗ ಇಲ್ಲಿ ಹೋಗಿ ಬಂದಿದ್ದು ಹೇಳು.
ನಿನ್ನೆ ಬಂದಿದ್ದೆಲ್ಲ ಚರತ್ರಿ?
ಇಲ್ಲ, ಚರಣ್ ಬಂದಿಲ್ಲ. ನಿನ್ನೆ ಬರ್ಬೇಕು.
ಚೆನ್ನಾಗಿತ್ತು,
ನೈಟ್ ಎಲ್ಲ ಚೆನ್ನಾಗಿತ್ತು. Mountain mountain mountain.
ನೀನ್ ನನಗೆ ಅನ್ಬೇಡ ಅಂತ ಅಂತಿರ್ಲಿಲ್ಲ, ಯಾರತ್ರ ಆದ್ರೂ ಹೇಳ್ತಿದ್ದ ಅಷ್ಟೇ.
ಮೌಂಟೇಶ್ ಮೌಂಟೇಶ್.
ನಾನೇ ಕೋಳಿವಾಡ ಅಂತಿದ್ದೆ.
ಬಿಟ್ರೆ ಸ್ವಲ್ಪ ಲೆಕ್ಚರ್ಸ್ ಕರಿತೀವಿ.
ನಾನೇ ಜಾಸ್ತಿ ಕರೀತಿದ್ದೆ.
ಸುರೇಶ್ ಸರ್ ಕರಿತೀವಿ.
ಕೋಳಿವಾಡನೇ ಅಂತಿದ್ದೆ ನಾನು, ಬೇರೆ ಏನು ಅಂತಿರ್ಲಿಲ್ಲ.
ಅದೊಂಥರ ತೆಲುಗು ಏರಿಯಾ ತರ ಐತಲ್ಲ ಕೋಳಿವಾಡ.
ವಿಜಯವಾಡ, ಆ ವಾಡ.
ವಿಜಯವಾಡ.
ಅವ್ರಿಗೆ ಈಸಿ ಆಗ್ಬಿಟ್ಟದ.
ಏನ್ ಸರ್ನೇಮ್ ಅಲ್ಲ ನಿಮ್ದು?
ಮಹಂತೇಶ್ ಅಂತ ಉದ್ದ ಕರೀತಿರ್ಲಿಲ್ಲ, ಬರೀ ಕೋಳಿವಾಡ ಅಂತಾನೆ ಕರೀತಿದ್ದೆ. ಅಂದ್ರೆ ಇಲ್ಲ, ತೆಳ್ಳಗೆ ಇಷ್ಟೇ ಇದ್ದ ಅವಾಗ.
ನೋಡಪ್ಪ, ನೀನು ಹೇಳ್ತಿರೋದು ಹೆಂಗಂದ್ರೆ ನೈಟ್ ಕಮ್ಮಿ ಇದೆ ಕಮ್ಮಿ ಇದೆ ಅಂತ ಹೇಳ್ತಿರೋದು.
ಆ ಹಳೆ ಫೋಟೋ ಹಂಗೆ ಇದಾವೆ.
ಅಲ್ಲ.
ಇಲ್ಲಿ ತೆಗೆಸ್ಕೊಂಡಿದ್ದಲ್ಲ ನಾವು ಸನ್ನಿ ಫೋಟೋ.
ನಾವೆಲ್ಲ ಇಲ್ಲಿ ಬ್ಯಾಕ್ ಸೈಡ್ ಇಲ್ಲೆಲ್ಲ ಕೇಕ್ ಕಟ್ ಮಾಡಿದ್ದು.
ಆಮೇಲೆ ಇದಕ್ಕೆ ಹೋಗಿದ್ವಿ ನಾವು ಒಂದ್ಸರಿ.
ಶಾಂತಿ ಸಾಗರ.
ಪ್ಯಾಂಟ್
ಅದು ಹೆಂಗೆ ನಾನು ಕೈ ಹಿಡಿದು ಎಳ್ಕೊಂಡೆ, ಅವ್ನು ಪ್ಯಾಂಟ್ ಟವಲ್ ಹಾಕೊಂಡು ಬಂದಿದ್ದ.
ಟವಲೆಲ್ಲ ರೂಪನ್ ವೇಲ್.
ಎಲ್ಲರೂ ಬ್ಯಾಗ್ ಎತ್ಬಿಟ್ಟದ.
ಅದು ನಾನು ನೀರೊಳಗೆ ಇಳಿದು ಪ್ಯಾಂಟ್ ಹಸಿ ಆಗ್ಬಿಡ್ತು.
ಇಲ್ಲ, ಅದು ನಾನು ಹಾಗೆ ಹೋದ್ನಲ್ಲ ಇವಾಗ ಅದೆಲ್ಲ ತುಂಬಾ ಮೆಮೊರಬಲ್ ಅನಿಸ್ತು ನನಗೆ.
ಫ್ರೆಂಡ್ಸ್, ಇವತ್ತು ತುಂಬ ಖುಷಿಯಾದ ವಿಷಯ, ಯಾಕಂದರೆ 12 ವರ್ಷದ ಮೇಲೆ 2012-13 ಬ್ಯಾಚಲ್ಲಿ ನಾವೆಲ್ಲ ಔಟ್ಪುಟ್ ಆದ ಫ್ರೆಂಡ್ಸ್ಗಳು ಇವತ್ತು ಸೇರಿದ್ದೀವಿ ಇಲ್ಲಿ ನಮ್ಮ ಕಾಲೇಜಲ್ಲಿ. ಸೊ ನಮ್ಮ ಫ್ರೆಂಡ್ಸ್ಗಳು ನಾವು ಕಾಲೇಜಲ್ಲಿ ಹೆಂಗಿದ್ವಿ, ಏನು ಮಾಡ್ತಾಯಿದ್ದೀವಿ ಅಂತಂದು ಆಲ್ರೆಡಿ ಎಲ್ಲ ಮಾತಾಡಿದ್ದೀವಿ. ಮತ್ತು ಸರಿ ನಿಮ್ಮ ಎದುರಿಗೆ ಮಾತಾಡ್ತೀವಿ. ನಮ್ಮ ಫ್ರೆಂಡ್ ಕಿರಣ್, ದರ್ಶನ್ ಇವರೆಲ್ಲ ಮಾತಾಡ್ತಾರೆ. ಸೊ ನೋಡೋಣ ಅಂತ. ಆಮೇಲೆ ಅವರು ಮಮತಾ ಅವರು ಕಿರಣ್ ಅವ್ರಿಗೆ ಪವನ್ ಅಂತ ಕರಿತಿದ್ದಾರೆ, ಯಾಕಂತ ಕೂಡ ಅವ್ರು ಹೇಳ್ತಾರೆ ಈಗ ಅವರು. ಸೊ ನೋಡೋಣ ಅಂತ. ಸೊ ಅದನ್ನು ಹೇಳ್ತಾರಂತ ಅವ್ರು ಯಾಕೆ ಏನಂತಂದು. ಸೊ ಕಿರಣ್ ಮಾತಾಡ್ಸೋಣ.
2012ರ ಬ್ಯಾಚು. ಈ ಕ್ಷಣನ ಮರೆಯೋಕ್ಕಾಗ್ತಿಲ್ಲ ನಮಗೆ ಆ್ಯಕ್ಚುಲಿ. ಆದರೂ ಸ್ವಲ್ಪ ಕಡಿಮೆ ಮೆಂಬರ್ಸ್ ಬಂದಿದ್ದೀವಿ ಇಲ್ಲೆಲ್ಲ, ಪೂರ್ತಿ ತುಂಬ ಕಡಿಮೆ ಮೆಂಬರ್ಸ್ ಇದ್ದೀವಿ. ಓಕೆ, ಡನ್. ಆದರೂ ಖುಷಿ ಆಯಿತು. ಹಳೆ ನೆನಪುಗಳು ಮಾತ್ರ ತುಂಬ ಬರ್ತಾ ಇದ್ದೇವೆ ಇಲ್ಲಿ. ಹಾಗೆ ಈ ಸರಿ ಎಲ್ಲ ಟ್ರಿಪ್ ಹೋಗೋಣಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಆದಷ್ಟು ಸಕ್ಸಸ್ ಆಗಲಿ ಅಂತ ಹೇಳ್ಕೊಳ್ತೀನಿ.
ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಸೇರೋಣ ಅಂತ.
Thank you.
ಇವರು ಮಣ್ಣಿನ ಮನುಷ್ಯ ದರ್ಶನ್ ಅಂತ. ಮಣ್ಣಿನ ಮನುಷ್ಯ ಅಂತ ಮೈ ತುಂಬ ಬಂಗಾರ ಹಾಕೊಂಡಿರ್ತಾರೆ. ಇವ್ರೇನಂತ ನೋಡೋಣ ಅಂತ.
ನಾನು ಸ್ಕಲ್ಪ್ಚರ್ ಆರ್ಟಿಸ್ಟ್. ಭಾಳ ಖುಷಿ ಆಗ್ತೈತೆ ಎಲ್ಲರೂ ಸೇರ್ಕೊಂಡಿರೋದು ಇವತ್ತು. ಇನ್ನೂ ಭಾಳ ಜನ ಮಿಸ್ ಆಗಿದ್ದಾರೆ. ಎಲ್ಲರನ್ನೂ ಮತ್ತೆ ಒಟ್ಟಿಗೆ ಹಾಕೊಂಡು ಒಂದು ಟ್ರಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಒಟ್ಟಿಗೆ ಸೇರ್ಸೋಣಂತೆ,
ಅಲ್ಲಿಂದ ಮತ್ತೆ ಇನ್ನು ಹೊಸ ಹೊಸ ವರ್ಕೆಲ್ಲ ಮಾಡ್ಕೊಂಡು ಸೇರ್ಕೊಂಡು ಪ್ಲ್ಯಾನಿಂಗ್ ಮಾಡೋಣ.
ಇನ್ನು ಹೊಸ ಹೊಸ ಪ್ಲಾನಿಂಗ್ಗಳು ಶುರು ಮಾಡೋಣ.
ಓಕೆ.
ಅನೆಸ್ಟ್, ತಾವು ಏನು ಮಾಡ್ತಿದ್ರಿ, ಎಲ್ಲಿದ್ರಿ ಅಂತ ಹೇಳ್ಬೇಕಪ್ಪ ಕ್ಲಿಯರ್ ಆಗಿ.
ನನ್ನ ಹೆಸರು ಶಿವಕಾಂತ್. ನಾವು 2012 ಬ್ಯಾಚ್ ಎಲ್ಲರೂ. ತುಂಬ ವರ್ಷ ಆದಮೇಲೆ ಎಲ್ಲರೂ ಸಿಕ್ಕಿದ್ದೀವಿ. ತುಂಬ ಇಷ್ಟೊಂದು ದಿನ ಎಲ್ಲರೂ ತುಂಬ ಡಿಸ್ಟೆನ್ಸಲ್ಲಿದ್ವಿ, ಗ್ಯಾಪ್ ಇತ್ತು ಎಲ್ಲರ ಮಧ್ಯ. ಇವಾಗ ಸೇರಿರೋದು ತುಂಬ ಖುಷಿ ಕೊಡ್ತಾ ಇದೆ. ಇನ್ನು ಮುಂದೆ ಈ ಗ್ಯಾಪ್ನ ಯಾವತ್ತೂ ಇದು ಮಾಡೋದು ಬೇಡ, ಎಲ್ಲರೂ
ದೂರ ಮಾಡ್ಕೊಳ್ಳೋದು ಬೇಡ.
ಎಲ್ಲ ಒಟ್ಟಿಗೆ ಇರೋಣ.
ಒಟ್ಟಿಗೆ ಸೇರೋಣ ಆವಾಗವಾಗ.
ವೆರಿ ಟ್ಯಾಲೆಂಟೆಡ್ ಪರ್ಸನ್, ಎರಡು ಕೈಲಿ ಟೈಪಿಂಗ್ ಮಾಡ್ತಾನೆ ಕನ್ನಡನ. ಹೇಳಪ್ಪ ಸುತಾರ್ ಸಿಂಗ್.
ನಾವು 2012-13 ಬ್ಯಾಚ್, 13 ಬ್ಯಾಚಿನ ಎಲ್ಲರೂ ಸೇರಿದ್ದಕ್ಕೆ ಖುಷಿಯಾಗಿದೆ.
ಪ್ರಶಾಂತ್ ಸುತಾರ್.
ಈ ದಿನ ಮರೆಯೋಕ್ಕಾಗೋದಿಲ್ಲ.
ಸಾಕು.
ಮರಿಬೇಡ ಬಿಡೋಣ. ಕಾಲೇಜ ದಿನದಿಂದನೂ ಮೇಂಟೈನ್ ಮಾಡ್ತಾರೆ ಕ್ಲಿಪ್ಪು, ನಾನು ಮೇಂಟೈನ್ ಮಾಡ್ತಿದ್ದೆ ಜುಟ್ಟು ತೆಗೆದ
ಎಸ್ರಿ ಮಾತ್ರ ಇವನ್ ಡ್ಯಾನ್ಸ್ ಮಾಡೋದು, ಆದ್ರೆ ನಾನೇ ಮೈಕಲ್.
ಇವನಲ್ಲ ಇವನಲ್ಲ ನಿತ್ಯಾನಂದ ನಾನು.
ಹೆಸರು ವಾಗೀಶ್ ಬಂಕಾಪುರ್ ಅಂತ. ಕಾಲೇಜಲ್ಲಿ ಫೇಮಸ್ ಆಗಿದ್ದು ಮೈಕಲ್ ಜಾಕ್ಸನ್ ಅಂತ. ಬಟ್ ಇವತ್ತಿನ ಕಾರ್ಯಕ್ರಮ ದಾವಣಗೆರೆ ಕಲಾ ಶಾಲೆ ವಜ್ರ ಮಹೋತ್ಸವ, 60 ವರ್ಷ ಸಂಭ್ರಮ.
ನನಗೆ ಭಟ್ ಸರ್ ಉಪ್ಪಿನಕಾಯಿ ಎಲ್ಲಿ ಅಂತ ಕೇಳಿದ್ರು. ಅವಾಗ ಉಪ್ಪಿನಕಾಯಿ ಮಾಡಿದ್ರಲ್ಲ, ಉಪ್ಪಿನಕಾಯಿನ ತಿಂಡಿ
ಎಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡಿದ್ದೀವಿ. 11 ಮತ್ತು 12ನೇ ಸಾಲಿನವ್ರು ನಾವು ಔಟ್ಪುಟ್ ಆಗಿರೋರು.
ಕುಲಕರ್ಣಿ ಸರ್
ಎಲ್ಲರೂ ಜಾಬಲ್ಲಿದ್ದೀವಿ, ಎಲ್ಲ ಖುಷಿಯಾಗಿದ್ದೀವಿ.
ಪಾಪು ಇದೆ,
ಬಟ್ ಆ ಎಲ್ಲ ಹಳೆ ಫ್ರೆಂಡ್ಸ್ಗಳು ಸೇರ್ಕೊಂಡಿದ್ದು ತುಂಬ ಖುಷಿಯಾಗೈತೆ.
6 ಮಂತ್ಸ್ವರೆಗೂ ಹತ್ರ ಬರಲಿಕ್ಕೆ.
ಅದಕ್ಕೋಸ್ಕರ ಒಂದು ಇನ್ನೊಂದು ಜಾಲಿ ಟ್ರಿಪ್ ಮಾಡೋಣ ಅನ್ನೋ ಒಂದು ಪ್ಲಾನ್ ಐತೆ ಸದ್ಯದಲ್ಲಿ.
ತಲೆ ಬಚ್ಕೊಳ್ಳಿ, powder ಹಾಕೊಳ್ಳಿ.
Let's see ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ.
ಶಾಂತಿ ಸಾಗರದ ಅದನ್ನ ಘಟನೆ ಹೇಳ್ತಿ.
ಶಾಂತಿ ಸಾಗರ ಭಾಳ ಇದಾವೆ ಹೇಳ್ಬೇಕು ಅಂತಂದ್ರೆ. ಇವಾಗ ಸದ್ಯಕ್ಕೆ ಇಷ್ಟು ಸಾಕು.
ಹೇಳಲಿ ಅಲ್ಲ, ಅದೆಲ್ಲ ಹಾಕಿದ್ದೆ ಇದನ್ನ ಯಾರಿಗೆ ಕೇಳು.
ನೆಕ್ಸ್ಟ್ ನಮ್ಮ ಸ್ನೇಹಿತರು ಸತೀಶು ಮತ್ತು ಮಾಂತೇಶ್ ಮಾತಾಡ್ತಾರೆ.
ಓ ಫ್ಯಾಷನಿಗೆ ಯಾವ್ದು ಅದನ್ನೇ ಡ್ರೆಸ್ ಹಾಕಿದ್ದು.
ಮಾಂತೇಶ್ ಕೋಳಿವಾಡ ಅಂತಂದು.
ತಲೆ ಬಾಚ್ಕೊಳ್ಳಿ, ಪೌಡರ್ ಹಾಕೊಳ್ಳಿ.
ನಾನು ಮಾಂತೇಶ್ ಕೋಳಿವಾಡ ಅಂತ. ಈ ಕಾಲೇಜಲ್ಲಿ 2012ರಲ್ಲಿ ನಂದು ಈ ಪದವಿಯನ್ನು ಕಂಪ್ಲೀಟ್ ಮಾಡಿಕೊಂಡೆ.
ಬಾರ ಚಿನ್ನು.
ಅದಾದಮೇಲೆ ಗ್ರಾಫಿಕ್ ಡಿಸೈನು, ವೆಬ್ ಡಿಸೈನ್ ಮತ್ತು ಗೇಮಿಂಗ್ ಇಂಡಸ್ಟ್ರಿ ಮತ್ತು ಸ್ಕೆಚಿಂಗ್ ಇಲಿಸ್ಟ್ರೇಷನ್ ವರ್ಕ್ ಮಾಡ್ತಿದ್ದೀನಿ. ಸದ್ಯಕ್ಕೆ ಒಂದು IT company ಅಲ್ಟಿಮೇಟ್ರಿಕ್ ಅಂತ ಸಾಫ್ಟ್ವೇರ್ ಕಂಪ್ನಿ ವರ್ಕ್ ಮಾಡ್ತಿದ್ದೀನಿ. ಇವತ್ತು ನಾವು ಏನೇನೋ ಅಚೀವ್ ಮಾಡಿದ್ದೀವಿ ಈ ಕಾಲೇಜಿಂದನೇ. ಪ್ರತಿಯೊಂದು ಸ್ಕಿಲ್ ಆಗಲಿ, ಒಂದು ನಮ್ಮ ಉದ್ಯೋಗದ ಒಂದು ದಾರಿ, ಆ ಒಂದು ದಾರಿ ದೀಪ ಮಾಡಿಕೊಟ್ಟಿದ್ದಿದೆ, ಆ ಬೆಳಕು ತೋರಿಸಿದ್ದು ಕಾಲೇಜಿದೆ. ಇದು ಇವತ್ತು ನಾವು ಈ ಒಂದು ಒಳ್ಳೆ ಹೆಸರು ಮಾಡಬೇಕು, ನಮ್ಮನ್ನ ಒಂದು ಗುರುತಿಸ್ತಾ ಇದ್ದಾರೆ ಅಂತಂದರೆ ಈ ಕಾಲೇಜು ನಮ್ಮ ಕಾರಣ. ಅದಕ್ಕೆ ಈ ಕಾಲೇಜ್ಗೆ ಅವಾಗ ಅವಾಗ ಬರ್ತೀವಿ, ನಮ್ಮ ಫ್ರೆಂಡ್ಸ್ನ ಮೀಟ್ ಮಾಡ್ತಿರ್ತೀವಿ, ಇನ್ನೂ ಬಲಪಡಿಸ್ತೀವಿ ನಮ್ಮ ಬ್ಯಾಚನ್ನು. ನಮ್ಮ ಕಡೆಯಿಂದ ಏನಾಗುತ್ತೆ, ಇನ್ನೂ ಸ್ವಲ್ಪ ಸ್ಕಿಲ್ಸ್ ಶೇರ್ ಮಾಡಿಬಿಟ್ಟು ಇಲ್ಲಿರೋಂಥ ಸ್ಟೂಡೆಂಟ್ಗಾಗಲಿ ಮತ್ತು ಕಲಾಸಕ್ತಿ ಹೊಂದಿರೋರಿಗೆ ಇನ್ನೂ ಸ್ವಲ್ಪ ನಾವು ನಮ್ಮ ಕಡೆಯಿಂದ ಏನಾಗುತ್ತೆ ಪ್ರೋತ್ಸಾಹ ಕೊಟ್ಟು ಬೆಳೆಸ್ತೀವಿ. Thank you.
Satish, ಇವರು ಸತೀಶ್, ಇವರು ಗೂಗ್ಲಿ ಫಿಲಮ್ ಬಂದಾಗಿದ್ದಾನೆ, ಇವ್ರು ಇವರೇ ಎಷ್ಟು ಅನ್ಕೊಂಡ್ಬಿಟ್ಟಾರೆ.
ಜೂನಿಯರ್ ಯಶ್.
ಏನು
ಏ ಗೊತ್ತು ಬಿಡಪ್ಪ ಅವಾಗಿಂದ.
ನಮಸ್ತೆ, ನನ್ನ ಹೆಸರು ಸತೀಶ್ ಅಂತೇಳಿ. ನಾನು ಮಲ್ಲಿಕರೆಲ್ಲ ಒಂದೇ ಬ್ಯಾಚು, 2012ರಲ್ಲಿ ಔಟ್ಪುಟ್ ಆಗಿದ್ದು. ಸೊ ನಾವು ಟಿಲ್ ಅಲ್ಲಿವರೆಗೂ ವರ್ಕ್ ಮಾಡ್ತಾಯಿದ್ದೆ. ರಿಟರ್ನ್ ಒಂದು 6 ವರ್ಷ ಆಯಿತು ಮನೆಗೆ ಬಂದು. ಸೊ ರೈತರ ಕೆಲಸ, ತೋಟ ಇದೆ ಮನೆ ಕಡೆ. ಮಲ್ಲಿಕ್ ಅವರೆಲ್ಲ ತುಂಬ ಸಹಾಯ ಮಾಡಿದ್ರು ನಮಗೆ ವರ್ಕ್ ಮಾಡಲಿಕ್ಕೆ. ಸೊ ಇವ್ರನ್ನೆಂದೂ ಮರೆಯಲ್ಲ. ನಮ್ಮ ಮಲ್ಲಿಕ್ ಡ್ಯಾನ್ಸರ್ ಚೆನ್ನಾಗಿದೆ, ವರ್ಕ್ ಮಾಡಿ.
ಹಾಂ, ಇನ್ನೊಬ್ಬರು ತುಂಬ ಸ್ಪೆಷಲ್ಲು. ಯಾಕಂದರೆ ನಮ್ಮ ಬ್ಯಾಚಲ್ಲಿ ನಾವು ಯಾರೇ ತಪ್ಪು ಮಾಡಿ ಧೈರ್ಯವಾಗಿ ಬೈಯಂಥವ್ರು ಮಮತಾ ಮೇಡಮು. ಸೊ ಸಣ್ಣ ಮೇಡಮ್ ಇದ್ದಾರೆ, ದೊಡ್ಡ ಮೇಡಮ್ ಇದ್ದಾರೆ, ಅವ್ರ ಅನಿಸಿಕೆನ ಕೇಳೋಣ.
ಎಲ್ರಿಗೂ ನಮಸ್ಕಾರ. ಈ ಒಂದು ಸಂದರ್ಭದಲ್ಲಿ ವಜ್ರ ಮಹೋತ್ಸವದ 60ನೇ ವರ್ಷದ ಸಂದರ್ಭವಾಗಿ ಇಲ್ಲಿ ನಾವೆಲ್ಲರೂ ಜಾಯ್ನ್ ಆಗಿದ್ದೀವಿ. ನಾನಿವಾಗ ಡ್ರಾಯಿಂಗ್ ಟೀಚರ್ ಆಗಿ ಸೆಂಟ್ ಪಾಲ್ಸ್ ಕಾನ್ವೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಸೆಟ್ಲ್ ಆಗಿದ್ದೀವಿ, ಎಲ್ಲ ಫ್ರೆಂಡ್ಸ್ ಎಲ್ಲರೂ. ಬಟ್ ಈ ರೀತಿ ಅವಾಗೆಲ್ಲ ಚಿಕ್ಕ ಚಿಕ್ಕವರು ನಾವು, ಇವಾಗೆಲ್ಲ ಅಂಕಲ್ಸ್ ಆಗಿದ್ದಾರೆ, ಆಂಟೀಸ್ ಆಗಿದ್ದೀವಿ. ಈ ಟೈಮಲ್ಲಿ ಈ ಥರ ನಾವು ಮೀಟ್ ಆದಾಗ ಪ್ರತಿಯೊಂದು ನಾವು ಓಲ್ಡ್ ಮೆಮೊರೀಸ್ ಎಲ್ಲ ಮಾತಾಡ್ಕೊಂಡಾಗ ತುಂಬ ಖುಷಿ ಆಗುತ್ತೆ. ನಾವಿಲ್ಲೊಂದೊಂದು ಪ್ರತಿಯೊಂದು ಹೆಜ್ಜೆಯಲ್ಲಿ ಇಲ್ಲಿ ಅಡ್ಡಾಡಬೇಕಾದ್ರೆ ಎಲ್ಲ ಮೆಮೊರೀಸ್ ತುಂಬ ಚೆನ್ನಾಗಿದೆ, ನಮಗೆ ತುಂಬ ಖುಷಿ ಅನಿಸುತ್ತೆ. ಇದೇ ಥರನೇ ನಾವು ಇನ್ನೂ ಹೆಚ್ಚು ಮತ್ತೆ ಮತ್ತೆ ಭೇಟಿಯಾಗೋಣ ಅಂತ ಬಯಸ್ತೇವೆ.
ಹಾಂ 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 ಒಂದೇ ನಿಮಿಷ ಮಾತಾಡ್ಲಾ?
ಮತ್ತೆ ಮತ್ತೆ ಭೇಟಿಯಾದಾಗ ಮಮತಾ ಅವ್ರು ನಮಗೆ ಮತ್ತೆ ಮತ್ತೆ ಬೈಬೇಕು, ನೀವು ಹಿಂಗೆಲ್ಲ, ನೀವು ಹಿಂಗಿರ್ಬೇಕು, ಹಿಂಗಿರ್ಬೇಕು, ಹಿಂಗೆ ಕೂರ್ಬೇಕು, ಹಿಂಗೆ ಕಲರ್ ಮಾಡಬೇಕು, ಹಿಂಗೆ ಬ್ರಷ್ ಮಾಡಬೇಕು, ನೇಮಲ್ಲಿ ನೋಡಿ ಲೈನ್ ಬಿಟ್ಟಿದ್ಯಾ, ಲೈನ್ ಹಾಕ್ಬೇಕಂತ ಹೇಳ್ಕೊಡ್ಬೇಕಂತ ಕೇಳ್ಕೊತೀನಿ.
ಬಂದೆ ಬಂದೆ ಹೋಗೋಣ.
Thank you.
Agish
ಮತ್ತೆ ಮತ್ತೊಬ್ಬ ಫ್ರೆಂಡು ಶಿವು.
ನಮಸ್ಕಾರ ಮಲ್ಲಿಕ್, ಆರಾಮಿದೆಯಾ?
ಹಾಂ, ಆರಾಮಿದ್ದೀನಮ್ಮ, ನೀನು ಹೇಳು.
ಹಾಂ, ನಮ್ಮದು 2012 ಬ್ಯಾಚ್ ಔಟ್ಪುಟ್ಟು. ಇದೇನಪ್ಪ ಅಂದರೆ 60ನೇ ವರ್ಷದ ವಜ್ರ ಮಹೋತ್ಸವ. ಹಳೆ ಬೇರು ಹೊಸ ಚಿಗುರು ಕೂಡಿದರೆ ಮರ ಸೊಗಸು ಅನ್ನೋ
ಏನಿಲ್ಲಿ?
ಮಹೋತ್ಸವ ಅಲ್ಲ ಕಣ, ಮಹೋತ್ಸವ ಮಹೋತ್ಸವ
ಥರ. ಹಾಂ, ವಜ್ರ ಮಹೋತ್ಸವನ ಮಹೋತ್ಸವ.
ಮಹೋತ್ಸವ ಉತ್ಸವ
ಹಾಂ,
ಹ್ಞೂ, ಮಹೋತ್ಸವ
ಉತ್ಸವ
ಉತ್ಸವ.
ಈ ಗಾಡಿ ತಗೊಂಬಂದಿ ಊರಿಂದ.
ಹಾಂ,
ಬರಲಿ
ಇರಲಿ, ಕನ್ಫ್ಯೂಸ್ ಮಾಡಬೇಡ, ಹೇಳಮ್ಮ, ಅವನು ಹಂಗೆ ಅವನು.
ಇರಲಿ ಇರಲಿ ಇರಲಿ. ಸತೀಶ್ ಕನ್ನಡ ಅಭಿಮಾನಿ, ನಾನು ಕನ್ನಡದಲ್ಲೇ
ಆವೇಶಕ್ಕೊಳಗಾಗಬೇಡಿ.
ನಾವು ಆ್ಯಕ್ಚುಲಿ ಸ್ಕಲ್ಪ್ಚರ್ ಶಿಲ್ಪಕಲಾ ವಿದ್ಯಾರ್ಥಿ.
ಬಾರ ಮಣ್ಣಿನ ಮಗ.
ಹೆಂಗಪ್ಪ ಅಂತಂದರೆ ಎಷ್ಟು 5 ವರ್ಷ ಹೆಂಗೆ ನಾವು ಕಳೆದ್ವಿ ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ. ಅಷ್ಟು ಎಂಜಾಯ್ ಮಾಡಿದ್ವಿ, ಭಾರಿ ಖುಷಿ ಆಯಿತು. ಈಗ ಮತ್ತೆ ಅದೇ ನಾವೇನು ಮತ್ತೆ ಕಾಲೇಜಿಗೆ ಬಂದಾಗ ಏನಪ್ಪ ಅಂದರೆ ಎಲ್ಲ ನಮ್ಮ ಬ್ಯಾಚ್ ಬಂದಾಗ ನಮ್ಗೆ ಏನಪ್ಪ ಭಾರಿ ಖುಷಿ ಆಕತಿ. ಇಲ್ಲೇ ನಾವು ದಾವಣಗೆರೆಗೆ ಇರೋದು, ಯಾವಾಗೂ ಬರಲ್ಲ ನಾವು, ಇಲ್ಲೇ ಒಂದು 50 ಸತಿ ಓಡಾಡ್ತಿರ್ತೀವಿ, ಆದರೂ ನಾವು ಬರಲ್ಲ. ಯಾಕಪ್ಪ ಅಂತಂದರೆ ನಮ್ಮ ಗೆಳೆಯರು ನೋಡಿದ್ರೆ ನಮಗೆ ಹಂಗೆ ಆಗುತ್ತೆ. ಹಂಗಾಗಿ ಹಿಂಗೆ ಕಾಲೇಜ್ ಈಗ 70-60 ವರ್ಷ ಆಗ್ಯದಲ್ಲ, 70, 80, 100 ವರ್ಷನೂ ಪೂರೈಸಲಿ ಅಂತೇಳಿ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯದಾಗಲಿ.
Thank you friends. ಒಂದು ಭಾರಿ ಖುಷಿ ಆಗುತ್ತ ವಿಷಯ ಇದೆ. ಏನಂತಂದರೆ ನಮ್ಮ ಬ್ಯಾಚಲ್ಲಿ ಎಲ್ಲರೂ ಜೊತೆಗಿರ್ತಿದ್ವಿ, ಚೆನ್ನಾಗಿರ್ತಿದ್ವಿ. 3 ಬ್ಯಾಚ್ ಇದ್ವಿ ನಮ್ಮದು, ಸ್ಕಲ್ಪ್ಚರು, ಪೇಂಟಿಂಗ್, ಅಪ್ಲೈಡ್ ಆರ್ಟ್ ಅಂತ. ಅದರಲ್ಲಿ ನಮ್ಮ ಫ್ರೆಂಡ್ ಕಿರಣ್ ಅಂತ, ಅವನು ಯಾರ ಹತ್ರನೂ ಮಾತಾಡಲ್ಲ, ಏನು ಮಾತಾಡಲ್ಲ, ಬರ್ತಾ ಅವ್ನು ಹೇಳೋದು ಪ್ರತಿಯೊಬ್ಬರಿಗೆ ಅರ್ಥ ಆಗ್ತಿತ್ತು. ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಂತಂದರೆ, ನಾವು ಅವನ ಜೊತೆಗೆ ಹತ್ರ ಇದ್ವಿ, ಸೊ ಗೊತ್ತಾಗ್ತಿತ್ತು. ಅವ್ನ ವಿಷಯ ಹೆಂಗೆ ಅಂತಂದರೆ, ಒಂದು ಪಕ್ಕದಲ್ಲಿ ಒಂದು ನಮ್ಮ ಗೇಟ್ ಎದುರುಗಡೆ ಒಂದು ಶೆಡ್ ಇತ್ತು. ಅವನೇನು ಮಾಡೋನು, ಅವ್ರ ಅಪ್ಪ ಅಮ್ಮ ಕರಿಬೇಕಂದ್ರೆ ಅದು ಏನು ಮಾತಾಡೋದು ಅರ್ಥ ಆಗ್ತಿರಲಿಲ್ಲ. ಕಾಯಿನ್ ಹಾಕ್ಬಿಟ್ಟು ಫೋನಲ್ಲಿ ಮಾತಾಡೋಣ, ಅವ್ರ ಅಪ್ಪಾಜಿ ಬರೋರು. ಸೊ ಅದು ಆ ವಿಷಯಗಳು ಅಂದರೆ ಭಾರಿ ಖುಷಿ ಆಗಂಥದ್ದು. ಇವು ನನ್ನ ಫ್ರೆಂಡ್ ಕಿರಣ್ ಅಂತಂದು. ಅಲ್ಲ, ಯಾರದು? ಹೆಂಗಿದೆ? ಸೂಪರ್. ಬಂದು ನೀನು ಹೆಂಗಿದಿ? ನೀನು ಮದುವೆ ಅದೆಲ್ಲ? ಮಕ್ಕಳು ಎರಡು, ಇಬ್ಬರು, ಒಂದು ಹುಡುಗಿ ಒಂದು ಹುಡುಗ. ಕೆಲಸ ಮಾಸ್ಟ್ರು, ಟೀಚರ್. ನಾನು ಟೀಚರ್, ನೀನು ಟೀಚರ್. ಮತ್ತೆ ಊಟ? ನಿಮ್ಮ ಮನೆಯವ್ರು ಬಂದಿಲ್ಲ? ಮನೆಯವರು ಬಂದಿಲ್ಲ ಅಲ್ಲ, ಇಲ್ಲಿ ಬಂದಿಲ್ಲ. ಮಕ್ಕಳು ಕರ್ಕೊಂಬರ್ತಾನೆ. ಏ, ನಾವು ನೋಡಿ ಮಾತಾಡ್ತಿದ್ವಲ್ಲ, ಇನ್ನೊಂದ್ಸರಿ ಕರ್ಕೊಂಬರ್ತೀನಿ ನೆಕ್ಸ್ಟ್ ಟೈಮು. ಅಲ್ಲ, ನಂದು ವಿಡಿಯೋ ನೋಡಿ, ನನ್ನ ವಿಡಿಯೋ ನೋಡಿ ನೀನು, ನಂದು ವಿಡಿಯೋ ಚಾನಲ್ ನೋಡಿ ನೀನು ನೋಡ್ತಿದ್ದಿ. ಫೋನ್ ತೆಗಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ತೀನಿ. ದಿನ ನೋಡ್ಬೇಕು ನೀನು, ನೋಡಿ ನಿನ್ನ ಫ್ರೆಂಡ್ಸ್ಗೂ ಶೇರ್ ಮಾಡ್ಬೇಕು. ನೀನು ನಂಬರ್ ಕೊಡೋದು ಮಿಸ್ ಕಾಲ್ ಮಾಡಿ. ಇವಾಗ ಓಪನ್ ಇದ್ರಾಗಲ್ಲ, ಯೂಟ್ಯೂಬಿಗೆ ಹೋಗು. ನನ್ನ ನಂಬರ್ ಇದ್ದಾಗ ಆಯ್ತಾ? ಮತ್ತೆ ಫೋನೇ ಮಾಡಿಲ್ಲ ಒಂದ್ಸರಿನು? ಬರ್ತೈತಲ್ವ ನಿನಗೆಲ್ಲ? ಓಪನ್ ಮಾಡು, ಕೊಡಿಲಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಮಾಡಿದಾನೆ, ಸಬ್ಸ್ಕ್ರೈಬ್ ಮಾಡಿ ಬೆಲ್ಲು ಮಾಡಿದಾನೆ ನನ್ನ ಫ್ರೆಂಡ್. ಹೆಂಗೈತೆ ವಿಡಿಯೋ? ಹೆಂಗಿರುತ್ತೆ ವಿಡಿಯೋ? ಹೆಂಗೈತೆ ವಿಡಿಯೋ? ವಿಡಿಯೋ ವಿಡಿಯೋ ಹೆಂಗೈತೆ? ಹಾಂ, ಸೂಪರಾ? ಸರಿ, ಬಾಯ್ ಮೇಡಮ್. ಫ್ರೆಂಡ್ಸ್, ಒಂದು ವಿಷಯ, ಸಾರಿ, ಇವರು ಸೀನಿಯರು, ನಮ್ಮ ಕಾಲೇಜ್ ಇದು ಸೀನಿಯರು. ಅದು ಇನ್ನೊಂದು ವಿಷಯ ಏನಂದರೆ, ನಾನು ಇವನು ಕ್ಲಾಸ್ಮೇಟೆ, ಜೊತೆಗೆ ಓದಿದ್ವಿ, ಬಟ್ ಸೀನಿಯರ್ ಅಂದರೆ ನಾನು ಸ್ವಲ್ಪ ದಾರಿ ಕ್ರಾಸ್ ಮಾಡ್ಕೊಂಡಿದ್ದೆ. ಇವ್ರು ನಿಯರ್ ನಮ್ಮ ಕಾಲೇಜಿಗೆ ಬಂದಿದ್ದರು. ಆಮೇಲೆ ನನ್ನ ಸೀನಿಯರು ನನ್ನ ಜೊತೆ ಮಾತಾಡ್ತಿದ್ದಾರೆ ಇವತ್ತು. ನಮ್ಮ ಸೀನಿಯರು ಈಗಿನ ಹುಡುಗರಿಗೆ ಏನು ಹೇಳ್ತಾರೆ ಅಂತ ಕೇಳೋಣ.
ಏನಿಲ್ಲ, ಈಗ ಪ್ರತಿಯೊಂದು ಈಗ ಸಂಬಂಧಪಟ್ಟ ಈಗ ವಿಭಾಗಗಳು ಇರ್ತವೆ. ಈಗ ಸ್ಕಲ್ಪ್ಚರ್ ಇರುತ್ತೆ, ಶಿಲ್ಪಕಲೆ, ಪೇಂಟಿಂಗು, ಅವು ಸಂಬಂಧಪಟ್ಟಂಗೆ ಈಗ ಬದಲಾವಣೆ ಆಗಿದೆ. ಹಿಂದಿನದಕ್ಕೂ ಈಗಿಂದಕ್ಕೆಲ್ಲ ಬದಲಾವಣೆ ಆಗಿದೆ. ಈಗಿನ ಟ್ರೆಂಡ್ ಏನಿದೆಯೋ ಅದ್ರ ಬಗ್ಗೆ ಆದಷ್ಟು ಈಗಿನ ಇತ್ತೀಚಿನ ವಿಷಯಗಳ ಬಗ್ಗೆ ನಾವು ಕಲಿಬೇಕು. ಕೆಲವೊಂದೀಗ ಇಂಗ್ಲೀಷ್ ಸ್ಪೀಚ್ಗಳು ಇರಲ್ಲ. ಈಗ ಮೊದಲು ಈ ಶಾಲೆಯಲ್ಲಿ ಮೊದಲು ಇಂಗ್ಲೀಷ್ ಸ್ಪೀಚು ಅವು ಫಸ್ಟ್ ತೇರಿ ಇಲ್ಲಿ ಕಲಿಸ್ಬೇಕು.
ಹಾಂ,
ನಾವು ಮುಂದೆ ಹೊರಗೆ ಹೋದಾಗ ಈಗ ನಮ್ಮ ಬ್ಯಾಚಿನವ್ರು ಕೆಲವರು ಇದ್ದಾರಲ್ಲ, ಸುಮಾರು ಒಂದು 2-3 ವರ್ಷ ಇದಕ್ಕೆ ಹೆದರಿಕೆ ಮತ್ತು ಇಂಗ್ಲೀಷ್ ಸ್ಪೀಚ್ ಆಗಲಿ ಇದಾಗಲಿ.
ಹ್ಞೂ, ಇಂಗ್ಲೀಷು
ಈಗಿಂದಂದರೆ ಟೆಕ್ನಾಲಜಿ ಮುಂದುವರೆದಿದೆ. ಈಗಿನ ಸಂಬಂಧಪಟ್ಟಂಗೆ ಕೆಲವೊಂದು ಸಬ್ಜೆಕ್ಟ್ಗಳನ್ನ ಇಲ್ಲಿ ಹೊಸದಾಗಿ ನಾವು ಮಾಡಿದರೆ ಚಂದ ಅಂತ ನನಗನ್ಸುತ್ತೆ.
ಹಾಂ ಮಾಡಿ.
ಹಾಗಾಗಿ
ಅಲ್ಲ, ನಮಗೆ ಹೆಂಗಂದ್ರೆ ನಾವು ನಮ್ಮ ಟೈಮಲ್ಲಿ ಸಿಲೆಬಸ್ ಚೇಂಜ್ ಇತ್ತು, ನಿಮ್ಮ ಟೈಮಲ್ಲಿ ಇನ್ನೂ ಸಿಲೆಬಸ್ ಚೇಂಜ್ ಇತ್ತು. ಈಗಿನ ಟೈಮಿಗೆ ಸಿಲೆಬಸ್ ಚೇಂಜ್ ಇತ್ತು, ಅದು ಹೆಂಗೆ ಅನ್ಸುತ್ತೆ ಅದು ಈಗ ಈ ಕಲಿಯೋರಿಗೆ ಹೆಂಗೆ ಅನಿಸ್ತೈತೆ?
ಅಲ್ಲ, ಈ ನನಗನ್ಸುತ್ತೆ ಈಗ ಅದೇ ಹಳೆ ಮೆಥಡೇ ಹೆಚ್ಚು ಕಡಿಮೆ ನಡೀತಾ ಇದೆ ಅನ್ಸುತ್ತೆ, ಇನ್ನು ಚೇಂಜ್ ಆಗಿಲ್ಲ. ಕೆಲವೊಂದು ನಿನ್ನೆ ಎಲ್ಲ ಅದ್ರ ಬಗ್ಗೆನೇ ಹೇಳಿದ್ರು, ನಮಗಿನ್ನ ಹಿರಿಯರವರೆಲ್ಲ ಅದೇ ಬೆಚ್ಚಿದೆ.
ಹಾಂ, ಸೀನಿಯರ್ಸ್
ಅದೇ ಈ ಥರ ಈಗಿನ ಟೆಕ್ನಾಲಜಿ ಸಂಬಂಧಪಟ್ಟಂಗೆ ನಾವು ಹೆಚ್ಚು ಹೆಚ್ಚು ಬದಲಾವಣೆ ಆಗಬೇಕು. ಮೇನ್ ಇರೋದಂದರೆ ನಮಗೆ ಇದು ಇಂಗ್ಲೀಷ್ ಸ್ಪೀಚೇ ಮೇನ್ ಇರೋದು.
ಇಂಗ್ಲೀಷ್ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ.
ಬೇರೆ ಬೇರೆ ಕಾವ ಗೀವ ಅಂತ ಬೆಂಗಳೂರು CKPಗೆ ಸಂಬಂಧಪಟ್ಟಂಗೆಲ್ಲ ಇಂಗ್ಲೀಷ್ ಸ್ಪೀಚ್ ವರ್ಕ್.
ಹಾಂ,
ಮತ್ತು ನಮ್ಮ ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟ ಪೇಂಟಿಂಗ್ ಮಾಡಿದಂಗೆ ಮತ್ತೆ ಎಲ್ಲಿ ಇದು ಮಾಡೋ ವರ್ಕ್ಗಳು ಅಲ್ಲಿ ಇಂಗ್ಲೀಷ್ ಸ್ಪೀಚಿಂದ ಮುಂದೆ ಬರ್ತಾರೆ.
ಇಲ್ಲ ಇಲ್ಲ, ಹೌದು, ಸುತ್ತಮುತ್ತ ಯಾವ ಇದರಲ್ಲೂ ಇಲ್ಲ,
ನಮ್ಮವರು ಎಲ್ಲ ಗೊತ್ತಿದ್ರು ಸುಮ್ಮನೆ ಒಂದು ಇರ್ತೀವಿ.
ಹಿಂದಿರ್ತೀವಿ, ಒಂದು ಸ್ಟೆಪ್
ಹಂಗಾಗಿ ಇದ್ರ ಬಗ್ಗೆ ಸರಿ ಮಾಡ್ಕೊಬೇಕಂತ ಹೇಳಕ್ಕೆ ನಾನು ಬಯಸ್ತೀನಿ.
ಅದನ್ನು ಸರಿ ಮಾಡ್ಕೋಬೇಕಂತ ಅದು ಕರೆಕ್ಟ್ ಆದ ವಿಷಯ. ನಮ್ಮದು ಕೂಡ ಸೇಮ್. ಯಾಕಂದರೆ ನಾವು ಇಲ್ಲಿ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗಿ ಒಂದು ವರ್ಷ ಸರ್ಕಸ್ ಮಾಡಿ ಮತ್ತೆ ನಾರ್ಮಲ್ ಡ್ಯೂಟಿಗೆ ಬಂದ್ವಿ. ಸೊ ಹಂಗಾಗಿ ನೀವು ಸ್ವಲ್ಪ ಕಮ್ಯುನಿಕೇಷನ್ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಕೇಳ್ತೀನಿ. ಸೊ ಅದೇ ಥರ ಈಗ ನಾನು ನನ್ನ ಫ್ರೆಂಡಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಸ್ತೀನಿ, ನೋಡ್ತಾ ಇದ್ದೀನಿ. Phone please. Okay. Friends, ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. ನನ್ನ ಕ್ಲಾಸ್ಮೇಟು ಸುತಾರ ಅಂತಂದು 12 ವರ್ಷದಿಂದ ಜೊತೆಗಿದ್ದರು, ಜೊತೆಗೆ ಓದಿದರು. ಇವನು ಸ್ಪೆಷಾಲಿಟಿ ಏನಂತಂದರೆ, ಇವತ್ತು ನಂದು ಫೇಸ್ಬುಕ್ಕಲ್ಲಿ ಅಕೌಂಟ್ ಇದೆ ಅಂದರೆ ಕ್ರಿಯೇಟ್ ಮಾಡಿಕೊಡ್ದೇನೆ ಇವನು. ಅದರಿಂದನೇ ಯೂಟ್ಯೂಬ್ ಚಾನಲ್ ಮಾಡಿರೋದು ನಾನು. ಜಿಮೇಲ್ ಕ್ರಿಯೇಟ್ ಮಾಡೋದನ್ನು ಇವನು, ಇವನಿಂದನೇ ನಂದು ಫೇಸ್ಬುಕ್ ಇರೋದು. ಅದರಲ್ಲಿರೋ ಜಿಮೇಲಿಂದನೇ ಇವತ್ತೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ. ಸೊ ಆ ಯೂಟ್ಯೂಬ್ ಚಾನಲಲ್ಲಿ 2000 ಸಬ್ಸ್ಕ್ರೈಬರ್ ಇದ್ದಾರೆ, 3000 ಗಂಟೆ ಓಡಿದೆ. ಅದರಲ್ಲೂ ಸ್ಪೆಷಲ್ ಏನು ನನ್ನ ಫ್ರೆಂಡ್ದಂದರೆ, ನನ್ನ ಮಗ ಕನ್ನಡ ಟೈಪ್ ಎರಡೂ ಕೈಯಲ್ಲೇ ಟೈಪ್ ಮಾಡ್ತಾನೆ ಇವನು. ಕನ್ನಡದಲ್ಲಿ ಎತ್ತಿದ ಕೈ. ನಾವು ಡಿಗ್ರಿ ಮುಗಿಸ್ಬೇಕಾದ್ರೆ, ಬುಕ್ ಬರಿಬೇಕಾದ್ರೆ ಇವನಿಗೆ ರಾತ್ರೆಲ್ಲ ಜಾಗರಣೆ ಮಾಡ್ತಿದ್ದೀವಿ. ಸೊ ಆ ನೆನಪನ್ನ ನಮ್ಮ ಸುತಾರ ಸ್ವಲ್ಪ ಹಂಚ್ಕೊಂತಾನೆ ಜೊತೆಗೆ. ಸುತಾರ ಹೇಳಮ್ಮ, ನಮ್ಮ ಫ್ರೆಂಡ್ಸಿಗೆ, ನಮ್ಮ ವ್ಯೂವರ್ಸಿಗೆ ಹೇಳಮ್ಮ ಏನೇನಂತ, ನಾವು ಹೇಗಿದ್ವಿ, ಏನು ಮಾಡ್ತೀವಿ ಅಂತ. ನಮ್ಮ ಫ್ರೆಂಡ್ಸ್ಗಳು ಯಾರ್ಯಾರು ಇದ್ದಾರೆ, ಯಾರ್ಯಾರು ಸಿಕ್ಕಿದ್ರು?
ನಮ್ಮ ಫ್ರೆಂಡ್ಸ್ ಬ್ಯಾಚಲ್ಲಿರೋರು ಎಲ್ಲರೂ ಸಿಕ್ಕಿದ್ರು. ಇವತ್ತು ದಕ ವೀಸಾದ 60ನೇ ವರ್ಷದ ಡೈಮಂಡ್ ಜುಬ್ಲಿ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರೂ ಒಟ್ಟಿಗೆ ಸಿಕ್ಕಿದ್ದಾರೆ.
ಹಾಂ, ಅದು ನಮಗೆ ಖುಷಿ ಆಗ್ತೈತಿ, ಇವಾಗೆಲ್ಲ ಸೇರ್ಕೊಂತ ಇದೀವಿ, ಸೇರಿದ್ವಿ ಅಂತ.
ಎಲ್ಲರೂ ಸಿಕ್ಕಿದ್ದಕ್ಕೆ ಖುಷಿಯಾಗಿದೆ.
ಮತ್ತು ಹಳೆ ನೆನಪುಗಳು, ನಾವು ಜೊತೆ ಓದಿದ್ದು ಆ ದಿನಗಳು, ಈಗ ನೀನು ಮಾಡ್ತಿರೋ ಕೆಲಸಕ್ಕೆ ಮಿಸ್ಸಿಂಗ್ ಮಿಸ್ಸಿಂಗ್ ತುಂಬ ಖುಷಿ ಅನಿಸುತ್ತೆ.
ಎಲ್ಲರೂ ಫ್ರೆಂಡ್ಸ್ ಮಿಸ್ಸಿಂಗ್ ಆಗ್ಯದ ಅಷ್ಟೇ.
<laughs> ಎಲ್ಲ ಫ್ರೆಂಡ್ಸ್ ಇದ್ದಾರೆ, ಟೈಮೆಲ್ಲ ಹಂಗೆ ಐತೆ, ನಾವೆಲ್ಲ ದೂರ ದೂರ ಆಗಿದ್ವಿ.
ಟೈಮೆಲ್ಲ ಹಂಗೈತೆ, ದೂರ ದೂರ ಆಗಿದ್ದಾವೆ ಎಲ್ಲರೂ.
ಆಮೇಲೆ ಅದು ಇವಾಗ ಏನಂದರೆ, ಮೊದಲು ಹೆಂಗೆ ಅಂತಪ್ಪ ಅಂದರೆ, 1 ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಫ್ರೆಂಡ್ಶಿಪ್ನ ನಾವು ಗಳಿಸ್ತಿದ್ವಿ ಅಥವಾ ಉಳಿಸ್ಕೊತಾ ಇದ್ವಿ.
ಹಾಂ,
ಈಗ ಎಲ್ಲ ಕೈಯಲ್ಲಿ ಐಫೋನು ಮತ್ತು ಆ್ಯಂಡ್ರಾಯ್ಡ್ ಫೋನ್ ಇದ್ರೂ ಫೋನ್ ಮಾಡೋಷ್ಟು ಫ್ರೀ ಇಲ್ಲ ಫ್ರೆಂಡ್ಸ್ ಎಲ್ಲ.
ಅದೇ ಎಲ್ಲರೂ ಬ್ಯುಸಿ ಆಗಿಬಿಟ್ರು.
ಎಲ್ಲ ಬಿಸಿ ಆಗ್ಬಿಟ್ಟ
ಎಲ್ಲರೂ ಫೋನ್ ಒಂದೇ ಲೋಕ,
ಲೋಕ, ಅವ್ರವ್ರ ಲೋಕದಲ್ಲಿ ಇರ್ತಾರೆ.
ಎಲ್ರಿಗೂ ಫೋನೇ ಲೋಕ ಆಗ್ಬಿಟ್ಟೈತಿ. ಯಾರು ಸಿಗಂಗೇ ಇಲ್ಲ ಈಗ ಕೈಗೆ.
ಕಾಸ್ಟ್ಲಿ ಆಗಿದ್ದಾರೆ, ಫ್ರೆಂಡ್ಶಿಪ್ ಕಾಸ್ಟ್ಲಿ ಆಗಿದೆ. ಮೊದಲಿಗೆ ಇದಕ್ಕೆ ಟ್ಯಾಲಿ ಮಾಡಿದ್ರೆ ಕಾಸ್ಟ್ಲಿ ಫ್ರೆಂಡ್ಶಿಪ್ ಅಂತೀಯ ನೀನು.
ಅವಾಗೆಲ್ಲರೂ ಮಾತಾಡ್ಸ್ತಿದ್ರು, ಅಕ್ಕಪಕ್ಕ ಎಲ್ಲರೂ ಜೊತೆಗೆ ಊಟ ಮಾಡ್ತಿದ್ವಿ.
ಹಾಂ,
ಈಗ ಎಲ್ಲ ದೂರ ಆಗ್ಬಿಟ್ಟೈತಿ.
ಸ್ಟ್ಯಾಂಡರ್ಡ್ ಲೈಫ್ ಅಲ್ಲ.
ಸ್ಟ್ಯಾಂಡರ್ಡ್ ಮೇಂಟೈನ್ ಆಗೈತಿ ಈಗ.
ಸೊ ನಾವಂತ ಹಂಗೆ ಇದ್ದೀವಿ ಫ್ರೆಂಡ್ಸ್, ನಾವೆಲ್ಲ ಹಂಗೆ ಇದ್ದೀವಿ. ನಮ್ಮ ಬ್ಯಾಚರೆಲ್ಲ ಹಿಂಗೆ ಇದೇ ಖುಷಿಯಾಗಿರ್ತೀವಿ. ಮತ್ತೆ ಮುಂದೆ ಬೇರೆ ಬೇರೆ ಫ್ರೆಂಡ್ಸು ಮೀಟ್ ಮಾಡಿಸ್ತೀನಿ, ನೋಡ್ತಾ ಇರಿ. ಫ್ರೆಂಡ್ಸ್, ನಿಮಗೊಂದು ಖುಷಿ, ನನಗೂ ಖುಷಿ, ನಿಮಗೊಂದು ಖುಷಿಯಾದ ವಿಷಯ ಹೇಳ್ತೀನಿ. ಯಾಕಂದ್ರೆ ನನ್ನ ಜೊತೆಗೆ 12-13 ವರ್ಷದ ಹಿಂದೆ ಓದಿರೋ ನನ್ನ ಫ್ರೆಂಡ್ಸ್ ಇದ್ದಾರೆ, ಶ್ವೇತಾ, ಶ್ವೇತಾ ಇಬ್ಬರು ಶ್ವೇತನೇ ಸ್ಪೆಷಲಾಗಿ. ಸೊ ನನ್ನ ಜೊತೆ ಓದಿದರು. ಸೊ ಇವಾಗ ಅವರು ನಮ್ಮ ಹಳೆ ನೆನಪನ್ನ ಸ್ವಲ್ಪ ಹೇಳ್ತಾರೆ. ಸೊ ಕೇಳಿ ಒಂದು ಸೆಕೆಂಡ್.
ನಮ್ಮ ಮಲ್ಲಿಕ್ ನಾವು ಯಾವಾಗಲೂ ಡ್ಯಾನ್ಸ್ ಮಲ್ಲಿಕ್ ಅಂತಲೇ ಕರೆಯೋದು. ಯಾವಾಗಲೂ ಡ್ಯಾನ್ಸ್ ಆಡ್ಕೊಂಡೇ ಇರ್ತಾ ಇದ್ದ. ಮಸ್ತ್ ಮಜಾ ಮಾಡಿದ್ದೀವಿ ಅವಾಗ. ಇವತ್ತೆಲ್ಲ ಮಿಸ್ ಮಾಡ್ತಾ ಇದ್ದೀವಿ. ಮಿಮಿತಾ, ಶ್ರುತಿ, ಸೀರಿಯಸ್ಲಿ ಅವ್ರನ್ನೆಲ್ಲ ಮಿಸ್ ಮಾಡ್ತಾ ಇದ್ದೀವಿ. Thanks ಅವನಿಗೆ ಕೊಡ್ತೀನಿ, ಅವನೇ ಮಜಾ ಮಾಡಿರೋದು ಜಾಸ್ತಿ, ಅವನೇ ಮಜಾ.
ಸೊ ನಾವು ನಮ್ಮದು ಡ್ಯಾನ್ಸ್ ಬಂತಂದರೆ ನಮಗೆಲ್ಲ ಭಾಳ ಎಂಕರೇಜ್ ಮಾಡ್ತಾಯಿದ್ರು ಅವಾಗ ಅವರು. ಸೊ ಇವ್ರು ಹೇಳ್ತಾರೆ ನೋಡೋಣ ನಾವು.
ಹಾಯ್, ಹಲೋ. ಏನದು ನಮ್ಮ ಶಾಲೆ ನಮ್ಮ ಕಲೆ ಅಂತ ಹೇಳ್ತಾ ಇದ್ದೀವಿ. ಬಟ್ ಅದನ್ನು 12 ಇಯರ್ಸಿಂದ ಮಿಸ್ ಮಾಡಿಕೊಂಡು ಒಂದೇ ಜೊತೇಲಿ ಓದಿ ಆಮೇಲೆ ಇವಾಗೆಲ್ಲ ಗೆಟ್ ಟುಗೆದರ್ ಆಗ್ತಾ ಇರೋದು ತುಂಬ ಖುಷಿ ಇದೆ. ಆ್ಯಕ್ಚುಲಿ ನಮ್ಮ ಡ್ಯಾನ್ಸ್ ಮಲ್ಲಿಕ್ ಸರ್ ಇವರು ನಮಗೆ ತುಂಬ ಎನ್ಕರೇಜಿಂಗ್ ಸರು. ಬಟ್ ನಮ್ಮ ಫ್ರೆಂಡ್ಸ್ ಎಲ್ಲ ಇವತ್ತು ಮೀಟ್ ಮಾಡಿ ತುಂಬ ಖುಷಿ, ತುಂಬ ಹ್ಯಾಪಿ ಆಗಿದೆ.
ಎಲ್ಲರೂ ಚಾನಲ್ಸ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ.
Thank you, thank you.
Okay madam.
ಹಾಂ ಫ್ರೆಂಡ್ಸ್, ನಮಸ್ತೆ. ನಮ್ಮ ಜೊತೆ ನಮ್ಮ ಕಾಲೇಜ್ನ ಸೀನಿಯರ್ ಇದ್ದಾರೆ, ಆಯುಷ್ ಮ್ಯಾಮ್ ಅಂತ. ನಮಗೂ ಸೀನಿಯರು. ನಮ್ಮ ಜೊತೆ ಇವ್ರ ಜೊತೆ ನಾನು ಸ್ವಲ್ಪ ದಿನ ವರ್ಕ್ ಮಾಡಿದ್ದೆ. ಸೊ ಇವಾಗ ಅವರು ನಮ್ಮ ಕಾಲೇಜ್ ಬಗ್ಗೆ, ಅವ್ರ ಸ್ಟಡಿ ಬಗ್ಗೆ ಅವ್ರ ಅನಿಸಿಕೆ ಹೇಳ್ತಾರೆ. ಸ್ವಲ್ಪ ಕೇಳಿ.
ನಮಸ್ಕಾರ ಎಲ್ರಿಗೂ. ನಾನು ಇಲ್ಲಿಯ ಹಳೆಯ ವಿದ್ಯಾರ್ಥಿ. ಸುಮಾರು 2000 ಇಸ್ವಿಯಲ್ಲಿ ನಾನು ಜಾಯ್ನ್ ಆಗಿದ್ದು. ಆಗಿನಿಂದ ಇವಾಗ ನಮ್ಮ ಕಾಲೇಜಿಗೆ ಬಂದರೆ ಇದು ನಮ್ಮ ಕಾಲೇಜಾ ಅನ್ನೋ ಹಾಗಿದೆ. ಅಂದರೆ ಅಷ್ಟೊಂದು ಸುಂದರವಾಗಿ, ತುಂಬಾ ಸುಂದರವಾಗಿ, ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ನಮ್ಮ ಕಾಲೇಜ್ ಬೆಳೆಯುತ್ತೆ, ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇವತ್ತು ನಮಗೆಲ್ಲ ತುಂಬ ಖುಷಿಯಾಗಿದೆ. ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ. ಹಳೆ ಫ್ರೆಂಡ್ಸ್ ಎಲ್ಲ ತುಂಬ ಒಂದು ಸುಮಾರು 2000 ಯಾವಾಗ 84 ಬ್ಯಾಚ್ ಅವ್ರು ಕೂಡ ಇಲ್ಲಿ ಇವತ್ತು ಬಂದಿದ್ದಾರೆ. ಅವ್ರಿಗೆಲ್ಲ ಸಿಗುವಂಥ ಅವಕಾಶ ಸಿಕ್ತು. ಆಮೇಲೆ ಎಲ್ರಿಗೂ ಸಿಕ್ಕಾಗ ಎಲ್ಲರ ಜೊತೆಗೆ ಭಾಳ ಖುಷಿ ಅನಿಸ್ತಿದೆ. ಆಮೇಲೆ ಇಲ್ಲೆಲ್ಲ ಅತ್ಯಂತ ಸುಂದರವಾದ ಕಲಾಕೃತಿಗಳನ್ನೆಲ್ಲ ನೋಡಿದಾಗ ಇಲ್ಲೇ ನಮಗೆ ನಿಜವಾಗ್ಲೂ ಈ ಒಂದು ಸ್ವರ್ಗನೇ ಇಲ್ಲಿದೆ ಅನ್ನೋ ಲೆಕ್ಕಕ್ಕೆ ಅಷ್ಟು ಸುಂದರವಾಗಿ ಇಲ್ಲಿದೆ. ಹಾಗಾಗಿ ನಾನಿವತ್ತು ಭಾಳ ಖುಷಿ ಪಡ್ತೀನಿ. ನಮ್ಮ ಕಾಲೇಜು ನಮ್ಮ ಹೆಮ್ಮೆ. ನಮ್ಮ ದಾವಣಗೆರೆಯಲ್ಲಿ ಇಂಥ ಒಂದು ತುಂಬ ದೊಡ್ಡ ಕಾಲೇಜಿದೆ. ಇಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ ಕಾಲೇಜಿದು. ಎಲ್ಲರೂ ಇನ್ನೂ ತುಂಬ ಜನ ಇಲ್ಲಿ ಬಂದು ನೋಡಲಿ, ಆಮೇಲೆ ಈ ಕಾಲೇಜ್ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ನಾನು ಇಲ್ಲಿಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಧನ್ಯವಾದಗಳು.
ಮ್ಯಾಮ್, ಹಂಗೆ ಒಂದು ನಿಮಿಷ.
ಹಾಂ ಸರ್.
ಈಗ ನೀವು ಯಾರೂ ಮಾಡಿಲ್ಲ, ಆದರೆ ಗರ್ಲ್ಸಲ್ಲಿ ತುಂಬ ತಾಳಕ್ಕಾಗ್ತಿಲ್ಲ, ಸ್ಕಲ್ಪ್ಚರ್ ತೊಗೊಂಡಿದ್ರಿ.
ಹಾಂ ಸರ್, ಹೌದು ಸರ್.
ಅದ್ರ ಜೊತೆಗೆ ನಾವು ಕೇಳಿದ್ದೀವಿ, ನೀವು ಯಾವುದೇ ಒಂದು ಮೀನ್ಸ್ ಕಸ ಅನ್ಬೋದು, ಅಥವಾ ಏನೇ ಹಂಗೆ ಅದು ಆಲ್ಮೋಸ್ಟ್ ವೇಸ್ಟ್ ಅಂದರೆ ಕಸನ ಅಂತಂತೀವಿ.
ಹ್ಞೂ ಸರ್. ಹೌದು. ಹಾಂ ಸರ್.
ಅದು ಕೊಟ್ಟರು ನೀವು ಏನು ಬೇಕಾದ್ರೆ ಕ್ರಿಯೇಟ್ ಮಾಡ್ತೀರಿ ಅಂತ, ಅದು ಹೆಂಗೆ, ಅದನ್ನು ಹೆಂಗೆ ಮಾಡ್ತೀರಾ ಮತ್ತು ಈಗ ಬರೋ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್. ಸರ್, ನನಗೆ ಸ್ಕಲ್ಪ್ಚರ್ ಅಂದರೆ ತುಂಬ ಇಷ್ಟ ಆಯಿತು. ಬಟ್ ಆಗಿನ ಟೈಮ್ನಲ್ಲಿ ಯಾರೋ ಒಬ್ಬ ವಿದ್ಯಾರ್ಥಿ ಕೂಡ ಸ್ಕಲ್ಪ್ಚರ್ ಮಾಡಲಿಕ್ಕೆ ಹೆದರ್ತಾ ಇದ್ರು. ಲೇಡೀಸ್ ಆಗಿ ಸ್ಕಲ್ಪ್ಚರ್ ಅಂದರೆ ತುಂಬ ಚೀಲಗಟ್ಟಲೆ ಕ್ಲೇನ ಮಣ್ಣನ್ನು ಕಲಿಸ್ಬೇಕಾಗಿತ್ತು, ಸಿಮೆಂಟ್ ವರ್ಕು, ಡಸ್ಟು, ಅದರಲ್ಲಿ ಇರ್ಲಿಕ್ಕೆ ಯಾರೂ ಇಷ್ಟಪಡ್ತಿರ್ಲಿಲ್ಲ. ಬಟ್ ನನಗೊಂದು ಚಾಲೆಂಜ್ ಇತ್ತು, ಮಾಡಬೇಕು ಅಂತ ಆಸೆ ಇತ್ತು.
ಸೊ ಹಾಗಾಗಿ ನಾನು ಸ್ಕಲ್ಪ್ಚರ್ನ ತಗೊಂಡೆ. ಅದನ್ನು ಕಂಪ್ಲೀಟ್ ಮಾಡಿ ಇಲ್ಲಿ ಲೆಕ್ಚರರ್ ಆಗಿ ಕೂಡ ಕೆಲಸ ಮಾಡಿದೆ. ನಂಗೆ ತುಂಬ ಖುಷಿಯಾಗುತ್ತೆ. ಆಮೇಲೆ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಸ ಅಂತ ನಾವು ಬಿಸಾಕುವಂಥ ವಸ್ತುಗಳನ್ನು ನೋಡಿದಾಗ ನಮ್ಮ ದೃಷ್ಟಿಯಲ್ಲಿ ಬಹಳ ಒಳ್ಳೆಗಳ ಮೂರ್ತಿಗಳಾಗಿರ್ಬೋದು, ಅದರಿಂದ ಕ್ರಾಫ್ಟ್ ವರ್ಕ್ ಆಗಿರ್ಬೋದು, ಅದರಲ್ಲಿ ನಾವು ಮಾಡಿದಾಗ ಅದ್ರ ಖುಷಿನೇ ಬೇರೆ. ಒಳ್ಳೆ ಮೆಟೀರಿಯಲ್ ತಂದು ನಾವು ಮಾಡುವಂಥದ್ದು ಬೇರೆ, ಆದರೆ ನಾವು ಕಸದಲ್ಲಿ ರಸ ಥರ ಮಾಡಿದಾಗ ಅದ್ರ ಖುಷಿನೇ ಸಿಗೋದೇ ಬೇರೆ. ಹಾಗಾಗಿ ಯಾವುದೊಂದು ವಸ್ತು ಕೂಡ ಕಸ ಅಂತ ಅನ್ಕೋಬೇಡಿ. ಅದರಲ್ಲೂ ಕೂಡ ನಾವು ಅದನ್ನು ತುಂಬ ನೈಪುಣ್ಯತೆಯಿಂದ ನಾವು ಅದನ್ನು ಜೋಡಿಸಿ ಅದನ್ನು ಬಣ್ಣ ತುಂಬಿ ಅದಕ್ಕೆ ಒಂದು ರೂಪ ಕೊಟ್ಟಾಗ ಅದು ಒಂದು ಸುಂದರವಾದ ರೂಪ ಆಗುತ್ತೆ. ಹಾಗಾಗಿ ಕಸವನ್ನು ಯಾವುದು ಕೂಡ ಕಸ ಅಂತ ಹೇಳೋಕ್ಕಾಗಲ್ಲ. ಎಲ್ಲವನ್ನೂ ನಾವು ಪ್ರಯತ್ನ ಮಾಡಿದಾಗ ಒಂದು ಸುಂದರವಾದ ಕಲಾಕೃತಿಯಾಗಿರಲಿ, ಪೇಂಟಿಂಗ್ ಆಗಲಿ, ಶ್ರಮದಿಂದ ರೆಡಿ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you sir, thank you sir.
ಬಟ್ಟೆ ಹರ್ಕೊಂಡು ಬಟ್ಟೆ ಹರ್ಕೊಂಡು ಇವನೊಬ್ಬರೇ ಹೇಳೋದ ಡೈಲಾಗ್ ಅಂತ ಹೇಳಿಲ್ಲ ಅದು. ಯಾಕೆಲ್ಲ ಬಟ್ಟೆ ಹರ್ಕೊಂಡು ನಾವು ಹಂಗೆ ಬಂದ್ವಿ, ನಾವು ಹಂಗೆ ನಾವು.
ನೀನು ನನಗೆ ಅನ್ಬೇಡ ಅಂತ ಅಂತಿರ್ಲಿಲ್ಲ, ಯಾರತ್ರ ಆದ್ರೂ ಹೇಳ್ತಿದ್ದ ಅಷ್ಟೇ. ನಾನೇ ಕೋಳಿವಾಡ
ಅಂತಾರೆ ಇವರೊಬ್ರು ಬಿಟ್ರೆ ಸ್ವಲ್ಪ ಲೆಕ್ಚರ್ಸ್ ಕರಿತೀವಿ.
ನಾನೇ ಜಾಸ್ತಿ ಕರಿತಿದ್ದೆ.
ಸುರೇಶ್ ಸರ್ ಕರಿತೀವಿ.
ಕೋಳಿವಾಡನೇ ಅಂತಿದ್ದೆ ನಾನು, ಬೇರೆ ಏನು ಅಂತಿರ್ಲಿಲ್ಲ.
ಅದೊಂಥರ ತೆಲುಗು ಏರಿಯಾ ತರ ಐತಲ್ಲ ಕೋಳಿವಾಡ.
ವಿಜಯವಾಡ, ಆ ವಾಡ,
ವಿಜಯವಾಡ ಅಂತ.
ಅವ್ರಿಗೆ ಈಸಿ ಆಗ್ಬಿಟ್ಟದ.
ಏನ್ ಸರ್ನೇಮ್ ಅಲ್ಲ ನಿಮ್ದು?
ಮಹಂತೇಶ್ ಅಂತ ಉದ್ದ ಕರಿತಿರ್ಲಿಲ್ಲ, ಬರೀ ಕೋಳಿವಾಡ ಅಂತಾನೆ ಕರಿತಿದ್ದೆ. ಅಂದ್ರೆ ಇಲ್ಲ, ತೆಳ್ಳಗೆ ಇಷ್ಟೇ ಇದ್ದ ಅವಾಗ.
ನೋಡಪ್ಪ, ನೀನು ಹೇಳ್ತಿರೋದು ಹೆಂಗಂದ್ರೆ ನೈಟ್ ಕಮ್ಮಿ ಇದೆ ಕಮ್ಮಿ ಇದೆ ಅಂತ ಹೇಳ್ತಿರೋದು.
ಆ ಹಳೆ ಫೋಟೋ ಹಂಗೆ ಇದಾವೆ.
ಅಲ್ಲ,
ಇಲ್ಲಿ ತೆಗೆಸ್ಕೊಂಡಿದ್ದಲ್ಲ ನಾವು ಸನ್ನಿ ಫೋಟೋ.
ನಾವೆಲ್ಲ ಇಲ್ಲಿ ಬ್ಯಾಕ್ ಸೈಡ್ ಇಲ್ಲೆಲ್ಲ ಕೇಕ್ ಕಟ್ ಮಾಡಿದ್ದು.
ಆಮೇಲೆ ಇದಕ್ಕೆ ಹೋಗಿದ್ವಿ ನಾವು ಒಂದ್ಸರಿ.
ಶಾಂತಿ ಸಾಗರ.
ನನ್ನ ಪ್ಯಾಂಟ್ ಹರಿದ್ರು ಅವ ರಾಮ.
ಅದು ಹೆಂಗೆ ನಾನು ಕೈ ಹಿಡಿದು ಎಳ್ಕೊಂಡೆ ಅವ್ನು ಟವಲ್ ಹಾಕೊಂಡು ಬಂದಿದ್ದ.
ಟವಲೆಲ್ಲ ರೂಪನ್ ವೇಲ್.
ಎಲ್ಲಾರ ಬ್ಯಾಗ್ ಎತ್ಬಿಟ್ಟದ.
ಅದು ನಾನು ನೀರೊಳಗೆ ಇಳಿದು ಪ್ಯಾಂಟ್ ಹಸಿ ಆಗ್ಬಿಡ್ತು.
ಇಲ್ಲ, ಅದು ನಾನು ಹಾಗೆ ಹೋದ್ನಲ್ಲ ಇವಾಗ ಬೈ ವಾಕ್, ಅದೆಲ್ಲ ತುಂಬಾ
ಈಗ ಇರೋದಿಲ್ಲ, ಮನೆ ಇರೋದಿಲ್ಲ.
ನಮ್ದು ಆನಂದ್ ಅಕಾಡೆಮಿ ಬ್ಯಾಕ್ ಸೈಡ್.
ಈ ಕಡೆನಾ?
IT gate down.
ನಿನ್ನ ಯಾವ
ನಿಂದು ಆರ್ಟ್ ಫ್ರೆಂಡ್ ಮನೇಲಿದೆ, ಬುದ್ಧ ಬುದ್ಧ ನಾಗೇಶ್.
ಆರಾಮದಿಯಲ್ಲ? ನಿನ್ನೆ ಬಂದು ನಾನು ಬರೋಕ್ಕಾಗಲಿಲ್ಲ ಕಣ, ಬಿಸಿ ಆಗ್ಬಿಟ್ಟು ಸ್ವಲ್ಪ, ಹಾಗಾಗಿ ಬರೋಕ್ಕಾಗಲಿಲ್ಲ.
ನಾನು ಬರಲಿಲ್ಲ ನಿನ್ನೆ.
ನಾನು ಇವತ್ತೇ ಬಂದಿದ್ದೆ.
ನೀವು ನೋಡ್ತಿರ್ತೀವಪ್ಪ.
ಫೇಸ್ಬುಕ್ಕಲ್ಲೂ ಯೂಟ್ಯೂಬಲ್ಲ.
ನಾನು ಅಷ್ಟು ಅವಾಗ ನೋಡ್ತಿದ್ದೆ, ಜಾಸ್ತಿ ಫೇಸ್ಬುಕ್ ಎಲ್ಲ ಯೂಸ್ ಮಾಡೋದು. ಹಾಕ್ತೀನಪ್ಪ ಅದ್ರಲ್ಲಿ. ನಿನ್ನೆ ಎರಡು ದಿನದ ಹೇಳ್ಬೇಡ, ಇವಾಗ ಇಲ್ಲಿ ಹೋಗಿ ಬಂದಿದ್ದು ಹೇಳು.
ನಿನ್ನೆ ಬಂದಿದ್ದೆ ಅಲ್ಲ ಚರತ್ರಿ?
ಇಲ್ಲ ಚರಣ್ ಬಂದಿಲ್ಲ. ನಿನ್ನೆ ಬರ್ಬೇಕು.
ನಿನ್ನೆ ಚೆನ್ನಾಗಿತ್ತು.
ನೈಟ್ ಎಲ್ಲ ಚೆನ್ನಾಗಿತ್ತು.
ಇಲ್ಲ ಕಣ, ಬಿಸಿ ಇತ್ತು. ಮಳೆ ಬಂದ್ಬಿಡ್ತಣ. ಮಳೆ ಒಂದು ಬಂತು ಒಂದು ಜೊತೆಯಲ್ಲೇ ಮನೆಯಲ್ಲಿ ಕರ್ಕೊಂಡು ಎಲ್ಲ ಹೊರಗಡೆ ಹೋದೆ.
ಇಲ್ಲಿ 2 ದಿನ ಕಾರ್ಯಕ್ರಮ ಮಾಡೋದಕ್ಕೆ ಇವರೆಲ್ಲ 3 ತಿಂಗಳು 6 ತಿಂಗಳು ಕೆಲಸ ಮಾಡಿ ದೊಡ್ಡ ಟೀಮ್. ನನಗೆ ಗಣಿತಿದ್ದಂಗೆ ಎಷ್ಟು ಜನ ಇದ್ದಾರೆ, ಹೆಗ್ಡೆ ಇದ್ದಾರೆ, ರಾಜ್ಮೋಹನ್ ಇದ್ದಾರೆ, ಗಣೇಶ್ ಇದ್ದಾರೆ, ದಾರಿ ಇದ್ದಾರೆ, ಇದ್ದಾರೆ. ಇದೆಲ್ಲ ಲೀಡರ್ ಒಬ್ಬರು. ನಮ್ಮಲ್ಲಿ ಆಫೀಸ್ಗಳಲ್ಲಿ ಲೀಡರ್ಶಿಪ್ ಒಪ್ಕೊಳ್ಳೋದಿಲ್ಲ.
ಫ್ರೆಂಡ್ಸ್, ನೋಡಿದ್ರೆ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು, ನಮ್ಮ ಸೀನಿಯರ್ ಸಿಕ್ಕಿದ್ರು. ಸಾರಿ, ನಾವು ನಮ್ಮ ಲೆಕ್ಚರ್ಸಿಗೆ ಯಾರಿಗೂ ಜಾಸ್ತಿ ಮಾತಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ರಶ್ ಇದೆ, ತುಂಬ ಸೀನಿಯರ್ಸ್, ತುಂಬ ಹಳೆಯ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ. ಸೊ ಹಂಗಾಗಿ ನಾನು ನಮ್ಮ ಲೆಕ್ಚರ್ಸ್ ಮಾತಾಡೋಕ್ಕಾಗಿಲ್ಲ, ಇನ್ನೊಂದು ದಿನ ಮಾತಾಡೋದಂತೆ. ಸೊ ಇವಾಗೆಲ್ಲ ನೋಡ್ತಿದ್ದೀರಾ, ಮಳೆ ಬರ್ತಾ ಇದೆ, ಆದ್ರೂ ಎಲ್ಲರೂ ಇದ್ದಾರೆ, ಇನ್ನು ಕಾರ್ಯಕ್ರಮ ನಡೀತಾ ಇದೆ. ಸೊ ನಾನು ಈ ಶೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಮೀಟ್ ಆಗಿದ್ದು, ನೀವು ಇದೇ ಥರ ನಿಮ್ಮ ಫ್ರೆಂಡ್ಸ್ ಮೀಟ್ ಆಗಿದ್ದೀರಾ ಅಂದರೆ ನಿಮಗೆ ಏನು ಫೀಲ್ ಆಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. Thank you.